ಹೋಗಿ ಬರೋಣ ಅಂತ ಅನ್ಕೊಳ್ತಿದ್ರೆ ಖಂಡಿತ ಈ ಹೆಸರನ್ನು ನೀವು ಪರಿಗಣಿಸಬಹುದು. ರೈನ್ ರಾಗ, ಭಕ್ತರಹಳ್ಳಿ, ಚಿಕ್ಕಮಗಳೂರು. ನಾನು ನಟಿ ನಿರೂಪಕಿ ಅಪರ್ಣ. ಎಂಥ ಸೊಗಸಾದ ತಾಣದಲ್ಲಿ ನಾನೀಗ ಇದ್ದೀನಿ ಅಂದರೆ ಇದರ ಹೆಸರು ಸಹ ಅಷ್ಟೇ ಸೊಗಸಾಗಿದೆ, ರೈನ್ ರಾಗ.
ನಟಿ Aparna ಅವರು ನಮ್ಮನ್ನ ಬಿಟ್ಟೋಗಿ ಒಂದು ದಿವಸಗಳಾಯ್ತು. ಅವರ ಕೊನೆಯ ಕ್ಷಣಗಳ ವಿಡಿಯೋಗಳನ್ನ ನೋಡ್ತಾ ಇರ್ಬೋದು. ಸೊ ಹೇರ್ ಕಟ್ ಅನ್ನ ಮಾಡಿಸಿರ್ತಾರೆ. ಆ ಒಂದು ಟೈಮ್ ನಲ್ಲೇ ಗೊತ್ತಾಗುತ್ತೆ Aparna ಅವರಿಗೆ ಒಂದು ಕ್ಯಾನ್ಸರ್ ಕಾಯಿಲೆ ಇತ್ತು ಅಂತ. ಆದ್ರೆ ಅದರಿಂದ ಹೊರಬರೋಕ್ಕೆ ತುಂಬಾನೇ ಪ್ರಯತ್ನವನ್ನ ಪಡ್ತಾ ಇದ್ರು, ತುಂಬಾನೇ ಫೈಟ್ ಕೂಡ ಮಾಡ್ತಾರೆ. ಆದ್ರೆ ನಾಲ್ಕನೇ ಹಂತ ಅಂತ ಬಂದ್ಮೇಲೆ ಅದನ್ನ ಯಾರು ಏನು ಕೂಡ ಮಾಡೋಕ್ಕಾಗಲ್ಲ. ಡಾಕ್ಟರ್ 6 ತಿಂಗಳ ಕಾಲ ಕೇವಲ ಇವರು ಬದುಕೋದು ಅಂತ ಹೇಳ್ತಾರೆ. ಆದ್ರೆ ಅದಕ್ಕೂ ಮೀರಿ ಬಹಳಷ್ಟು ಛಲದಿಂದ ಒಂದು ವರ್ಷಕ್ಕೂ ಅಧಿಕ ಬದುಕ್ತಾರೆ. ನಿಜಕ್ಕೂ ಕೂಡ ಒಂದು ದೊಡ್ಡ ಗ್ರೇಟ್ Aparna ಅವರು. ಸರ್ಕಾರ ಗೌರವದ ಮೂಲಕ ಅವರನ್ನ ಬೀಳ್ಕೊಡುಗೆ ಮಾಡಲಾಗುತ್ತೆ. Aparna ಎಂದಿಗೂ ಕೂಡ ಅಜರಾಮರ. ಅವರ ಒಂದು ಧ್ವನಿಯನ್ನ ನಾವು ಪ್ರತಿದಿನ ಮೆಟ್ರೋದಲ್ಲಿ ಕೇಳ್ಬೋದು. ಸೊ 2012 ಒಂದು ಟೈಮ್ ನಲ್ಲಿ ಮೆಟ್ರೋಗೆ ಧ್ವನಿಯನ್ನ ಕೊಡ್ತಾರೆ Aparna. ತುಂಬಾನೇ ಖುಷಿ ಇದೆ ಅವರಿಗೂ ಕೂಡ. Aparna ಅವ್ರನ್ನ ನೀವು ಕೂಡ ಮಿಸ್ ಮಾಡ್ಕೊಳ್ತಿದ್ದೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪ್ರತಿಯೊಬ್ರು ಕೂಡ ಇಂದಿಗೂ ನೆನ್ಪು ಮಾಡ್ಕೋತಾರೆ ಅವರು ಮಾಡಿರುವಂತಹ ಸೇವೆಗಳು, ಸರ್ಕಾರಿ ಒಂದು ಕಾರ್ಯಕ್ರಮಗಳಿಗೆ ನಿರೂಪಣೆ ಮಾಡಿರುವಂತದ್ದು ತುಂಬಾ ಅಂದ್ರೆ ತುಂಬಾನೇ ಇದೆ. ಆಮೇಲೆ ಸತತ 8 ಗಂಟೆಗಳ ಕಾಲ ಕಂಪ್ಲೀಟ್ ಆಗಿ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ರು. ಅದು ದೊಡ್ಡ ದಾಖಲೆ ಕೂಡ ಆಗಿತ್ತು. ಸೊ ನೀವು ಕೂಡ ಮಿಸ್ ಮಾಡ್ಕೊಳ್ತೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ Aparna ಅವರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.